ಭೀಮ ದುರ್ಯೋಧನರ ಗದಾಯುದ್ಧ ಭಾಗವನ್ನು Ranna ವರ್ಣಿಸಿರುವ ರೀತಿಯನ್ನ ನೋಡಿದ್ರೆ ಗದಾಯುದ್ಧವನ್ನು ಅಭ್ಯಾಸ ಮಾಡಿಯೇ ಅದನ್ನು ತಿಳಿದುಕೊಂಡಿದ್ದನೋ ಅಂತ ಅನ್ನಿಸ್ಬಿಡುತ್ತೆ. ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಉಮಾರೇವಣ್ಣ, ದೂರದ ಸಿಂಗಪುರ್ನಿಂದ. ಅತ್ಯಂತ ಕೆಳಮಟ್ಟದಿಂದ ಬಂದ ಕವಿಯೊಬ್ಬ ತನ್ನ ಕುಲಕಸುಬನ್ನು ತಿರಸ್ಕರಿಸಿ ಸಾಹಿತ್ಯದ ಕಡೆ ಒಲವು ತೋರಿಸಿ ಕನ್ನಡದ ರಾಜಮನೆತನಗಳಾದ ಬಾದಾಮಿಯ ಚಾಳುಕ್ಯರು, ಗಂಗರು ಮತ್ತು ಕಲ್ಯಾಣಿ ಚಾಳುಕ್ಯರ ಆಡಳಿತದ ಸಮಯದಲ್ಲಿ ಹಲವು ಮಹಾನ್ ಕೃತಿಗಳನ್ನು ರಚಿಸಿ ಕವಿರಾಜಶೇಖರ, ಕವಿಜನ ಚೂಡಾರತ್ನ, ಕವಿ ಚತುರ್ಮುಖ, ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದಾಂಕಿತಗಳಿಂದ ಎಲ್ಲರಿಂದ ಮಾನ್ಯತೆ ಪಡೆದಂತಹ ಮಹಾನ್ ಕವಿ ಯಾರು ಗೊತ್ತೇ? ಅವನೇ ಇವತ್ತಿನ ನಮ್ಮ ನಿಮ್ಮೆಲ್ಲರ ಕಥಾನಾಯಕ, Sahasabhima Vijaya ಅಥವಾ ಗದಾಯುದ್ಧದ ಕರ್ತೃ ಕವಿರತ್ನ ಮಹಾಕವಿ Ranna. Ranna ಕವಿ ಕನ್ನಡ ಕಾವ್ಯ ಪ್ರಪಂಚದಲ್ಲಿ ಅತ್ಯುನ್ನತ ಸ್ಥಾನವನ್ನು ಪಡೆದ ನಾಲ್ಕಾರು ಕವಿಶ್ರೇಷ್ಠರಲ್ಲಿ ಒಬ್ಬನಾಗಿದ್ದಾನೆ. ನಾಟಕೀಯ ಗುಣದಲ್ಲಿಯೂ ಶೈಲಿಯ ಓಜಸ್ಸಿನಲ್ಲಿಯೂ ಅವನಿಗೆ ಕನ್ನಡ ಕವಿಗಳಲ್ಲಿ ಅಗ್ರಪೂಜೆ ಸಲ್ಲಬೇಕು. ಪಾತ್ರ ಸೃಷ್ಟಿಯಲ್ಲಿಯೂ ರನ್ನನು ಎಣೆಯಿಲ್ಲದ ಕೌಶಲ್ಯವನ್ನು, ಮಾನವ ಸ್ವಭಾವದ ಸೂಕ್ಷ್ಮ ಪರಿಜ್ಞಾನವನ್ನು ತೋರಿಸುತ್ತಾನೆ. ಅವನು ಸೃಷ್ಟಿಸಿದ ಅನೇಕ ಪಾತ್ರಗಳು ಜೀವ ಕಳೆ ತುಂಬಿ ನಮ್ಮ ಮನಸ್ಸಿನಲ್ಲಿ ನೆಲೆಯೂರಿ ನಿಲ್ಲುತ್ತವೆ. ರನ್ನನೆಂದರೆ ಅದೇನೋ ಒಂದು ಬಗೆಯ ಉದ್ವಿಗ್ನತೆಯ ಕೆಚ್ಚು ಮತ್ತು ತಣ್ಣನೆಯ ಕಿಚ್ಚು. ಆತನ ಆತ್ಮವಿಶ್ವಾಸದ ಪ್ರಶಂಸೆ ಒಮ್ಮೊಮ್ಮೆ ಅಹಂಭಾವವಾಗಿ, ಅಹಂಕಾರವಾಗಿ ಕಾಣಿಸಿದರೂ ಆತನು ಕಷ್ಟಪಟ್ಟು ಜ್ಞಾನಾರ್ಜನೆ ಮಾಡಿದ್ದು ಮತ್ತು ಕೃತಿರತ್ನಗಳನ್ನು ರಚಿಸಿ ಸಾಧನೆ ಮಾಡಿದ್ದನ್ನು ನೆನೆಸಿಕೊಂಡರೆ ಇದೇನು ಅತಿಶಯೋಕ್ತಿ ಅಂತ ಅನಿಸೋದಿಲ್ಲ. ಸೌಮ್ಯಮುಖದ ಕವಿರತ್ನ ಸೌಮ್ಯ ನಾಮ ಸಂವತ್ಸರದಲ್ಲಿ, ಅಂದರೆ ಕ್ರಿಸ್ತಶಕ 949ರಲ್ಲಿ ಬೆಳುಗರೆ ನಾಡಿನಲ್ಲಿ ಹುಟ್ಟಿದ ಬಳೆಗಾರ ಕುಲಕ್ಕೆ ಸೇರಿದವನು. ಅವನ ತಂದೆ ಜಿನವಲ್ಲಭ, ತಾಯಿ ಅಬ್ಬಲಬ್ಬೆ. Ranna ಬಾಲ್ಯದಲ್ಲಿ ನೆರೆಹೊರೆಯ ಮುದ್ದಿನ ಹುಡುಗ. ಚಿಕ್ಕಂದಿನಿಂದ ಪದ್ಯ, ಹಾಡು, ಶ್ಲೋಕಗಳನ್ನು ಕಲಿತು ಪದಕಟ್ಟಿ ಹೇಳುವುದರಲ್ಲಿ ಅಪಾರ ಅಕ್ಕರೆ. ಗಟ್ಟಿಮುಟ್ಟಾದ ಮೈಕಟ್ಟಿನೊಂದಿಗೆ ಅತಿ ಸುಂದರ ಕಾಯನಾಗಿ ಪ್ರಾಯಕ್ಕೆ ಬರುತ್ತಿದ್ದಂತೆ ತನ್ನ ಕುಲಕಸುಬಾದ ಬಳೆಯ ವೃತ್ತಿ ಆತನಿಗೆ ಬೇಡ ಅಂತ ಅನ್ನಿಸ್ಬಿಡ್ತು. ಕುಲಧರ್ಮವಾದ ಜೈನ ಧರ್ಮವನ್ನು ಅರಿಯುವ ಆಸೆ ಒಂದು ಕಡೆಯಾದರೆ, ಕಾವ್ಯಕಲೆಯನ್ನು ಕೈವಶ ಮಾಡಿಕೊಂಡು ನಾನೊಬ್ಬ ಅಪ್ರತಿಮ ಕವಿಯಾಗಿ ಬೆಳೆಯಬೇಕೆಂಬ ಬಯಕೆ ಮತ್ತೊಂದು ಕಡೆ. ಆದರೆ ತಾನಿದ್ದ ಜಾಗ ಮುದುವಳಲಿನಲ್ಲಿ ಇದಕ್ಕೆ ಅವಕಾಶವಿರಲಿಲ್ಲ.
ವಿದ್ಯಾಭ್ಯಾಸದ ಹಂಬಲದಿಂದ ಹಲವು ಗುರುಗಳನ್ನು ಹುಡುಕುತ್ತಾ ವಿದ್ಯಾಭಿಕ್ಷೆಯನ್ನ ಬೇಡ್ತಾನೆ. ಆದರೆ ಪ್ರತಿಯೊಬ್ಬರೂ ಅವನ ಮನೆತನದ ಬಗ್ಗೆ, ಅವನ ವೃತ್ತಿಯ ಬಗ್ಗೆ ಕೇಳಿ ಆತನಿಗೆ ವಿದ್ಯಾದಾನ ಮಾಡಲು ನಿರಾಕರಿಸ್ತಾರೆ. ಅಂದಿನ ದಿನಗಳಲ್ಲಿ ರಾಜಮನೆತನಕ್ಕೆ, ಬ್ರಾಹ್ಮಣರಿಗೆ ಮಾತ್ರ ಶಿಕ್ಷಣ ಸೀಮಿತವಾಗಿದ್ದುದೇ ಅದಕ್ಕೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಒಮ್ಮೆ ಒಬ್ಬರು ಗುರುಗಳು ಆತನ ಹೃದಯದಲ್ಲಿ ಕಿಚ್ಚು ಹೊತ್ತಿಸುವಂತೆ ಹೀಗೆ ಹಂಗಿಸ್ತಾರೆ: ಕೊಂಡು ತಂದು ಹೊತ್ತು ಮಾರಿ ಲಾಭ ಗಳಿಸಲು ವಿದ್ಯೆಯೇನು ಬಳೆಯ ಮಲಾರವೇ ಎಂದು ಜರೀತಾರೆ. ಆಗ ರನ್ನನು ಎದೆಗುಂದಲಿಲ್ಲ, ಆತ್ಮವಿಶ್ವಾಸವನ್ನ ಕಳ್ಕೊಳ್ಳಿಲ್ಲ. ವಿದ್ಯೆ ಕಲಿಯುವ ಹಠ ತೊಟ್ಟು ಹಗಲು ರಾತ್ರಿ, ಬಿಸಿಲು ಮಳೆ, ಚಳಿ ಗಾಳಿ, ಕಾಡು ಮೇಡು ಎನ್ನದೇ ನಡೆದು ಆಗಿನ ದಿನಗಳಲ್ಲಿ ಜೈನ ಧರ್ಮಕ್ಕೂ ವಿದ್ಯೆಗೂ ನೆಲೆವೀಡು ಅಂತ ಅನ್ನಿಸ್ಕೊಂಡಿದ್ದಂತಹ ಶ್ರವಣ ಬೆಳಗೊಳದತ್ತ ಮುಖ ಮಾಡಿ ಅಲ್ಲಿಗೆ ತಲುಪ್ತಾನೆ. ಒಂದು ಶುಭ ಮುಹೂರ್ತದಲ್ಲಿ ಅಜಿತ ಸೇನಾಚಾರ್ಯರನ್ನು ಕಂಡು ತನ್ನ ಮನದಾಶೆಯನ್ನ ಬಿಚ್ಚಿಡ್ತಾನೆ. ಆತನ ಮಾತಿನಲ್ಲಿದ್ದಂತಹ ಪ್ರಾಮಾಣಿಕತೆ, ದೃಢತೆ, ಆತ್ಮವಿಶ್ವಾಸ ಗುರುಗಳ ಗಮನವನ್ನು ಸೆಳೆಯುತ್ತದೆ. ಆತನ ಪ್ರತಿಭೆಯನ್ನು ಮನದಟ್ಟು ಮಾಡಿಕೊಂಡು ಆತನನ್ನು ಶಿಷ್ಯನನ್ನಾಗಿ ಸ್ವೀಕರಿಸಲು ಒಪ್ಪಿಕೊಳ್ತಾರೆ. ಮುಂದೆ ಆಶ್ರಯ ಬೇಕಲ್ಲ, ಆ ಆಶ್ರಯಕ್ಕೆ ಚಾಮುಂಡರಾಯನನ್ನು ಕಾಣುವಂತೆ ಅವರಿಗೆ ಮಾರ್ಗದರ್ಶನವನ್ನು ಮಾಡ್ತಾರೆ. ಒಂದು ದಿನ ಮುಂಜಾನೆ ಚಾವುಂಡರಾಯನನ್ನು ಕಂಡ Ranna ತನ್ನ ಉದ್ದೇಶವನ್ನು, ಗುರುಗಳ ಬಯಕೆಯನ್ನು ತಿಳಿಸುತ್ತಾನೆ. ಮೊದಲ ನೋಟದಲ್ಲೇ ಸ್ನೇಹ ಸ್ಫುರಿಸುವಂತೆ ಮಾತನಾಡಿದ Chamundaraya ರನ್ನನ ವಿದ್ಯಾಭ್ಯಾಸಕ್ಕೆ ಮತ್ತು ಅವನ ಆಶ್ರಯಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತಾರೆ. ಸತತ 12 ವರ್ಷಗಳ ಕಾಲ ಕನ್ನಡ, ಸಂಸ್ಕೃತ ಭಾಷೆಗಳ ವ್ಯಾಕರಣ, ಛಂದಸ್ಸು, ಜೈನಶಾಸ್ತ್ರ, ಆಗಮ ಮೊದಲಾದವುಗಳ ಅಭ್ಯಾಸವಾಯಿತು. ವಿದ್ಯಾರ್ಥಿ ದೆಸೆಯಲ್ಲಿಯೇ ವೃತ್ತ ಕಂದ ಪದ್ಯಗಳಲ್ಲಿ ಪರಿಣತಿ ಸಾಧಿಸಿ ಬಿಡಿ ಪದ್ಯಗಳನ್ನು ರಚಿಸಿ ಸೈ ಎನಿಸಿಕೊಂಡ ರನ್ನನಿಗೆ ಕಾವ್ಯ ಸರಸ್ವತಿ ಒಲಿದು ಬಂದಳು. ಗುರುಗಳು ಆ ಮಾರ್ಗದಲ್ಲಿಯೇ ಮುಂದುವರಿಯುವಂತೆ ಆಶೀರ್ವದಿಸಿದರು. ವಾಲ್ಮೀಕಿ, ವ್ಯಾಸ, ಭಾಸ, ಬಾಣ, ಕಾಳಿದಾಸ, ಪಂಪ, ಪೊನ್ನ ಮೊದಲಾದವರ ಕಾವ್ಯಗಳನ್ನು ಅಭ್ಯಾಸ ಮಾಡಿದ ರನ್ನನ ಗುರಿ ಸ್ಪಷ್ಟವಾಗಿತ್ತು. ತಾನೂ ಕೂಡ ಒಂದು ದಿನ ಆ ಮಹಾಕವಿಗಳ ಸಾಲಿನಲ್ಲಿ ನಿಲ್ಲಬೇಕೆಂಬುದು ಅವನ ಮಹತ್ವಾಕಾಂಕ್ಷೆಯ ಕನಸಾಗಿತ್ತು. ಅದಕ್ಕಾಗಿ ಬಿಡಿ ಪದ್ಯಗಳ ರಚನೆಗಳನ್ನು ನಿಲ್ಲಿಸಿದಂತಹ Ranna ಮಹಾಕಾವ್ಯ ರಚನೆಗೆ ಒತ್ತು ಕೊಟ್ಟ. ಮೊದಮೊದಲು ಅವನ ಮನಸ್ಸಿನಲ್ಲಿ ಸುಳಿದು ಕಣ್ಣೆದುರಿಗೆ ನಿಂತ ಮಹಾನ್ ವ್ಯಕ್ತಿ ಅಂತ ಹೇಳಿದ್ರೆ ಅದು ಚಾವುಂಡರಾಯನೇ. ಹಾಗಾಗಿ ಕವಿ Ranna ತನ್ನ ಮೊದಲ ಕಾವ್ಯ ಕಾಣಿಕೆಯನ್ನು Chamundaraya ಪುರಾಣವನ್ನು ಬರೆದು ತನ್ನ ಆಶ್ರಯದಾತನಿಗೆ ಸಮರ್ಪಣೆ ಮಾಡ್ತಾನೆ. ಕಲಿಯು ಕವಿಯೂ ಆಗಿದ್ದ ಚಾವುಂಡರಾಯನ Chamundaraya ಪುರಾಣ ಆಗಲೇ ವಿದ್ವತ್ಲೋಕದಲ್ಲಿ ಹೆಸರು ಪಡೆದಿತ್ತು. ಜೈನ ಧರ್ಮೀಯರಲ್ಲಿ ಆ ಕೃತಿಗೆ ಹೆಚ್ಚಿನ ಮಹತ್ವವಿತ್ತು.
ದೊರೆ ಗಂಗರಾಚಮಲ್ಲನ ಮಂತ್ರಿಯಾಗಿದ್ದುಕೊಂಡು ಹಲವಾರು ಯುದ್ಧಗಳಲ್ಲಿ ಗೆಲುವು ತಂದುಕೊಟ್ಟಿದ್ದಂತಹ ಕಲಿ Chamundaraya ವೀರ ಮಾರ್ಥಾಂಡದೇವ, ಸಮರ ಪರುಷ ರಾಮ ಎನ್ನುವ ಹೆಸರುಗಳನ್ನು ಗಳಿಸಿದ್ದನು. ಬಾಹುಬಲಿಯ ಏಕಶಿಲಾ ವಿಗ್ರಹವನ್ನು ಮಾಡಿಸಿ ಜೈನ ಧರ್ಮಕ್ಕೆ ಮಹಾಪೋಷಕನಾಗಿ ಸಮ್ಯಕ್ತ್ವ ರತ್ನಾಕರ ಎನ್ನುವ ಬಿರುದನ್ನು ಧರಿಸಿಕೊಂಡಿದ್ದನು. ಹೀಗಿರಬೇಕಾದ್ರೆ ಬಾಹುಬಲಿಗೆ ಮಹಾಮಸ್ತಕಾಭಿಷೇಕ ನಡೆಸುವ ದಿನಗಳು ಹತ್ತಿರ ಬರ್ತವೆ. ದೇಶದ ಮೂಲೆ ಮೂಲೆಗಳಿಂದ ಜಿನಭಕ್ತರು ಶ್ರವಣಬೆಳಗೊಳಕ್ಕೆ ಬರಲಾರಂಭಿಸಿದರು. ರಾಜರು, ಮಾಂಡಳಿಕರು, ಸಾಮಂತರು, ಜೈನ ಧರ್ಮದ ಪ್ರಮುಖರು ಶ್ರವಣಬೆಳಗೊಳಕ್ಕೆ ಬರುವವರಿದ್ದರು. ಹಾಗೆ ಬರುವವರ ಪಟ್ಟಿಯಲ್ಲಿ ದಾನಚಿಂತಾಮಣಿ ಅತ್ತಿಮಬ್ಬೆಯ ಹೆಸರೂ ಇತ್ತು. Ranna ಅತ್ತಿಮಬ್ಬೆಯ ಹೆಸರನ್ನು ಕೇಳಿದ್ದನಾದರೂ ನೋಡಿರಲಿಲ್ಲ. ಚಾಲುಕ್ಯ ತೈಲಪನ ನಾಡಿನಲ್ಲಿ ಜಿನಧರ್ಮ ಪ್ರದೀಪಿಕೆ ಎಂದು ಹೆಸರಾಗಿದ್ದ ಅತ್ತಿಮಬ್ಬೆಯನ್ನು ಕಾಣುವ ಅವನ ಕಾತುರ ಕೊನೆಗೊಳ್ಳುವ ಕಾಲ ಮಹಾಮಸ್ತಕಾಭಿಷೇಕದ ನೆಪದಲ್ಲಿ ಕೂಡಿ ಬಂದಿತ್ತು. ಸ್ವತಃ ಚಾವುಂಡರಾಯನೇ ಒಂದು ಸುಮೂರ್ತದಲ್ಲಿ ರನ್ನನನ್ನು ಅತ್ತಿಮಬ್ಬೆಯ ಸಾನ್ನಿಧ್ಯಕ್ಕೆ ಕರೆದುಕೊಂಡು ಹೋಗಿ ಪರಿಚಯ ಮಾಡಿಕೊಡ್ತಾರೆ. ದೀರ್ಘದಂಡ ನಮಸ್ಕಾರ ಹಾಕಿದ ರನ್ನನನ್ನು ಪ್ರೀತಿಯಿಂದಲೇ ಮೈದಡವಿ ಆಶೀರ್ವದಿಸಿದ Attimabbe, ನಿಮ್ಮ ಕಾವ್ಯ ಪ್ರೌಢಿಮೆಯ ಬಗ್ಗೆ ಕೇಳಿದ್ದೆ, ಇಂದು ನಿಮ್ಮನ್ನು ಕಣ್ಣಾರೆ ನೋಡುವ ಭಾಗ್ಯ ಲಭಿಸಿದೆ. ನಮ್ಮವರೇ ಆದ ಪಂಪ ಪೊನ್ನರಿಂದ ಕನ್ನಡ ಸಾಹಿತ್ಯ ಶ್ರೀಮಂತಗೊಂಡು ಜೈನ ಧರ್ಮವು ಕ್ರಿಯಾಶೀಲವಾಗುತ್ತಿದೆ. ನಿಮಗೂ ತೈಲಪನ ಆಶ್ರಯ ದೊರೆತರೆ ಕವಿಚಕ್ರವರ್ತಿಯಾಗಿ ಮತ್ತಷ್ಟು ಸಾಹಿತ್ಯ ಸೇವೆ ಸಲ್ಲಿಸಬಹುದೆಂಬ ಮಹದಾಶೆಯನ್ನು ವ್ಯಕ್ತಪಡಿಸಿ ರನ್ನನ ಆಶ್ರಯದಾತನು ಆತ್ಮೀಯ ಸ್ನೇಹಿತನೂ ಆದಂತಹ ಚಾವುಂಡರಾಯನ ಅನುಮತಿಯನ್ನು ಪಡೆದು ಶ್ರವಣ ಬೆಳಗೊಳದಿಂದ ಹೊರಹೊರಡ್ತಾರೆ. ಹೋಗುವ ಮುಂಚೆ ತಮ್ಮಿಬ್ಬರ ಸ್ನೇಹದ ಕುರುಹಾಗಿ ತಮ್ಮ ಸ್ನೇಹದ ಗುರುತನ್ನು ಈ ಬೆಟ್ಟದ ಮೇಲೆ ನಿಲ್ಲಿಸಬೇಕೆಂದು ತೀರ್ಮಾನಿಸಿ ಚಾವುಂಡರಾಯನ ಹೆಸರನ್ನು ರನ್ನನೂ, ರನ್ನನ ಹೆಸರನ್ನು ಚಾವುಂಡರಾಯನೂ ಬಂಡೆಯ ಮೇಲೆ ಉಳಿಯಿಂದ ಕೆತ್ತಿ ಸಂಭ್ರಮ ಪಡ್ತಾರೆ. ಎದುರಿಗೆ ಇಂದ್ರಗಿರಿ ಪರ್ವತದಲ್ಲಿ ವಿರಾಜಮಾನನಾಗಿ ನಿಂತಿದ್ದ ಬಾಹುಬಲಿಯೇ ಇದಕ್ಕೆ ಸಾಕ್ಷಿ ಇದ್ದಂತಿತ್ತು. ಹೀಗೆ Ranna ಅತ್ತಿಮಬ್ಬೆಯರು ಸುದೀರ್ಘ ಪ್ರಯಾಣದಲ್ಲಿ ಪ್ರಯಾಣಿಸಿದರೂ ಕೂಡ ರನ್ನನಿಗೆ ಬೇಸರವಾಗಲಿಲ್ಲ. ಜೊತೆಯಲ್ಲಿ Attimabbe ಜೈನ ಧರ್ಮದ ತತ್ವಗಳನ್ನು, ಆಚಾರ್ಯ ಪುರುಷರ ಬಗೆಗಿನ ಕತೆಗಳನ್ನು ಹೇಳುತ್ತಾ ನಡೆಯುತ್ತಿದ್ದಳು. ಹೀಗೆ ದಾರಿ ಸಾಗುವಾಗಲೇ ರನ್ನನ ತಲೆಯಲ್ಲಿ ಮಹಾಕಾವ್ಯವೊಂದರ ರೂಪುರೇಷೆಗಳು ಸಿದ್ಧಗೊಳ್ಳುತ್ತಾ ಇದ್ವು. ಗುರು ಅಜಿತಸೇನಾಚಾರ್ಯರು ನೆನಪಿಗೆ ಬರ್ತಾ ಇದ್ರು. ಪಂಪನ ಆದಿಪುರಾಣ ಕಣ್ಣು ಮುಂದೆ ಬರ್ತಾ ಇತ್ತು. ತಾನೂ ಕೂಡ ಒಬ್ಬ ತೀರ್ಥಂಕರ ಚರಿತ್ರೆಯನ್ನು ಆಧರಿಸಿದ ಮಹಾಕಾವ್ಯವೊಂದನ್ನು ರಚಿಸುವ ಬಗ್ಗೆ ಯೋಚನೆ ಮಾಡ್ತಾ ಇದ್ದ. ಒಂದು ದಿನ ಅತ್ತಿಮಬ್ಬೆಯ ನೇತೃತ್ವದಲ್ಲಿ ತೈಲಪ ಚಕ್ರವರ್ತಿಯ ಭೇಟಿಯಾಯಿತು. ತೈಲಪನು ಅತ್ಯಂತ ಪರಮ ಸಂತೋಷದಿಂದಲೇ ರನ್ನನಿಗೆ ಸ್ವಾಗತವನ್ನು ಬಯಸಿದ.
ಯಾವ ತೊಂದರೆಯೂ ಇಲ್ಲದೆ ರನ್ನನಿಗೆ ರಾಜಾಶ್ರಯ ದೊರೆಯಿತು. ಚಕ್ರವರ್ತಿಯ ಸೌಜನ್ಯ, ಕವಿಜನ ಪ್ರೀತಿ, Attimabbe ಯ ಗೌರವ ಇವೆಲ್ಲವೂ ರನ್ನನಲ್ಲಿ ತೈಲಪನ ಬಗ್ಗೆ ಅಭಿಮಾನ ಮೂಡಿಸುವಲ್ಲಿ ಯಶಸ್ವಿಯಾಗಿದ್ದವು. ಕೆಲವೇ ದಿನಗಳಲ್ಲಿ Ajitanatha Purana ಎಂಬ ಮಹಾಕಾವ್ಯದ ರಚನೆಗೆ, ಅದರ ಮುನ್ನುಡಿಗೆ Ranna ಕೈ ಹಾಕ್ತಾನೆ. Ranna ಕವಿ Ajitanatha Purana ದ ಪ್ರಾರಂಭದಲ್ಲಿ ತನ್ನ ಇಷ್ಟ ದೇವತೆಯನ್ನು ಸ್ಮರಿಸಿ ಗುರುಗಳಿಗೆ ನಮಸ್ಕಾರ ಮಾಡುತ್ತಾನೆ. ಈ ಗ್ರಂಥವನ್ನು ಬರೆಯಿಸಲು ಕಾರಣಳಾದ ದಾನ ಚಿಂತಾಮಣಿ Attimabbe ಯ ವಂಶ ಪರಂಪರೆಯನ್ನು, ಆಕೆಯ ಗುಣಾತಿಶಯವನ್ನು ಮನಸಾರೆ ಹೊಗಳುತ್ತಾನೆ. ನಂತರ ಅಜಿತನಾಥರ ಪುಣ್ಯ ಪುರಾಣವನ್ನು ಬಣ್ಣಿಸುವ ಪ್ರತಿಜ್ಞೆ ಮಾಡಿ ಮುಂದೆ ಸಾಗುತ್ತಾನೆ. ಯಾವುದೇ ಆತಂಕವಿಲ್ಲದ ರಾಜಾಶ್ರಯ, ರಾಜನ ಸ್ನೇಹ ಪ್ರೀತಿ, Attimabbe ಯ ಮಾತೃವಾತ್ಸಲ್ಯ, ಮನೆಯಲ್ಲಿ ತನ್ನಿಚ್ಛೆಯನ್ನು ಅರಿತು ನಡೆಯುವ ಇಬ್ಬರು ಮುದ್ದಾದ ಹೆಂಡತಿಯರು ಶಾಂತಿ ಮತ್ತು ಜೆಕ್ಕಿ, ಹಾಗೆ ಇಬ್ಬರು ಮುದ್ದು ಮಕ್ಕಳು ರಾಯ ಮತ್ತು Attimabbe. ನೋಡಿ, Chamundaraya ನ ನೆನಪಿಗೋಸ್ಕರ ತನ್ನ ಮಗನಿಗೆ ರಾಯ ಅಂತ ಹೆಸರಿಟ್ಟಿದ್ದಾನೆ. ಹಾಗೆ Attimabbe ಯ ಆ ಒಂದು ಮಾತೃ ಹೃದಯದ ಸ್ನೇಹಕ್ಕೋಸ್ಕರ ತನ್ನ ಮಗಳಿಗೂ Attimabbe ಅಂತ ಹೆಸರಿಟ್ಟಿದ್ದಾನೆ. ಈ ಎಲ್ಲರ ಒಂದು ಆ ಪ್ರೀತಿಯ ಸೌಧದಲ್ಲಿ ರನ್ನನ ಕಾವ್ಯ ರಚನೆ ಯಾವುದೇ ಆತಂಕವಿಲ್ಲದೆ ನಡೆದು ದಡಮುಟ್ಟಿತು ಅಂತ ಹೇಳ್ಬೋದು. ಒಂದು ಶುಭ ದಿನದಂದು ರಾಜಸಭೆಯಲ್ಲಿ ಆ ಕೃತಿಯ ಲೋಕಾರ್ಪಣವೂ ಕೂಡ ನಡೆಯುತ್ತೆ. ಕೆಲವೇ ದಿನಗಳಲ್ಲಿ ಅದರ ಪ್ರತಿಗಳನ್ನು ಮಾಡಿಸಿ ಎಲ್ಲ ಕಡೆ ಹಂಚಲಾಗ್ತದೆ. ಆ ಮಹಾಕಾವ್ಯ ಅತ್ಯಂತ ಜನಪ್ರಿಯವಾಗ್ತದೆ. ರನ್ನನಂತಹ ಮಹಾಕವಿಯು ನನ್ನ ಆಸ್ಥಾನದಲ್ಲಿರುವುದು ನನಗೆ ಹೆಮ್ಮೆ ಎಂದು ಭಾವಿಸಿದ ತೈಲಪ ರಾಜ ರನ್ನನಿಗೆ ಕವಿಚಕ್ರವರ್ತಿ ಎಂಬ ಬಿರುದನ್ನು ದಯಪಾಲಿಸಿ ಸನ್ಮಾನಿಸ್ತಾನೆ. ತನ್ನ ಕಾವ್ಯಕ್ಕೆ ದೊರೆತ ಜನಮನ್ನಣೆ, ಅದರ ರಚನೆಗೆ ದೊರೆತ ತೈಲಪನ ಸಹಕಾರ, ಪ್ರೋತ್ಸಾಹ, ಔದಾರ್ಯ ಇವೆಲ್ಲವೂ ರನ್ನನ ಮನಸ್ಸಿನಲ್ಲಿ ನೆಲೆಯೂರಿದ್ದವು. ತೈಲಪ ರಾಜ ಅವನ ಪಾಲಿಗೆ ಮಹಾಚಕ್ರವರ್ತಿಯಾಗಿ ಮಹಾಪುರುಷನಾಗಿ ಕಂಡಿದ್ದ. ಒಂದು ಮಹಾಕೃತಿ ಭುವನದ ಭಾಗ್ಯದಿಂದ ಒಬ್ಬ ಕವಿಯಿಂದ ಜನ್ಮ ತಾಳುತ್ತೆ, ಅದು ಮಹಾಘಟನೆ ಅಂತ ಹೇಳ್ತಾರೆ. ಅಂತಹ ಮಹಾಘಟನೆ ಸಂಭವಿಸುವುದಕ್ಕೆ ತೈಲಪನಂತಹ ಸಾಹಿತ್ಯ ಪ್ರಿಯ, ಕವಿಜನಪ್ರಿಯ ಚಕ್ರವರ್ತಿಗಳ ಕೊಡುಗೆ ಅನನ್ಯ ಅಂತ ಹೇಳ್ಬೋದು. ತೈಲಪ ತನಗೆ ಮಾಡಿದ ಸಹಾಯಕ್ಕಾಗಿ Ranna ತೈಲಪನ ಹೆಸರಿನಲ್ಲಿ ಚಕ್ರೇಶ್ವರ ಚರಿತ್ರೆ ಕಾವ್ಯವನ್ನು ಬರೆದು ಅವನಿಗೆ ಸಮರ್ಪಣೆ ಮಾಡ್ತಾನೆ. ತೈಲಪನ ನಂತರ ಅವನ ಮಗನಾದ ಸತ್ಯಾಶ್ರಯ ಇರಿವೆ ಬೆಡಂಗನೆಂದು ಖ್ಯಾತಿವೆತ್ತು ಚಕ್ರವರ್ತಿಯಾಗಿ ಪಟ್ಟಕ್ಕೇರಿ ತಂದೆಗೆ ತಕ್ಕ ಮಗನಾಗಿ ಜನಾನುರಾಗಿಯೂ ಕವಿಜನ ಪ್ರಿಯನೂ ಸಾಹಸಿಯೂ ಆಗಿದ್ದ. ಹಲವಾರು ಯುದ್ಧಗಳಲ್ಲಿ ಭಾಗವಹಿಸಿ ತನ್ನ ರಾಜ್ಯವನ್ನು ವಿಸ್ತರಿಸಿ ಬಲಪಡಿಸಿದ್ದ. ಮಹಾಕವಿ ರನ್ನನ ಮೇಲೆಯೂ ತನ್ನ ತಂದೆ ತೈಲಪ ಚಕ್ರವರ್ತಿಗಿಂತಲೂ ಹೆಚ್ಚಿನ ಪ್ರೀತಿ ಗೌರವಗಳಿಂದ ನಡೆಸಿಕೊಂಡಿದ್ದ. ಈ ಸಂದರ್ಭದಲ್ಲಿ ರನ್ನನಿಗೆ ಸತ್ಯಾಶ್ರಯನನ್ನು ನಾಯಕನನ್ನಾಗಿ ಮಾಡಿಕೊಂಡು ಕಾವ್ಯವೊಂದನ್ನು ಬರೆಯುವ ಆಸೆ ಮೊಳಕೆಯೊಡೆಯುತ್ತೆ. ಪೂರ್ವದಲ್ಲಿ ಪಂಪನ ವಿಕ್ರಮಾರ್ಜುನ ವಿಜಯ ಮತ್ತು ಪೊನ್ನನ ಭುವನೈಕ ರಾಮಾಭ್ಯುದಯ ಕಾವ್ಯಗಳು ಈ ನಿಟ್ಟಿನಲ್ಲಿ ಯಶಸ್ವಿಯಾಗಿದ್ದವು. ಅದರಂತೆ ರನ್ನನೂ ಕೂಡ ತನ್ನ ಆಶ್ರಯದಾತನ ಮಗನೂ ಸ್ವತಃ ಆಶ್ರಯದಾತನೂ ಆದ ಸತ್ಯಾಶ್ರಯನನ್ನು ಮಹಾಭಾರತದ ಸಾಹಸ ಭೀಮನಿಗೆ ಹೋಲಿಸಿ Sahasabhima Vijaya ಎಂಬ ಮಹಾಕಾವ್ಯದ ರಚನೆಗೆ ಕೈ ಹಾಕಿದ. ಆದರೆ ಸಂಪ್ರದಾಯವನ್ನು ಮುರಿದು ತನ್ನದೇ ಆದ ಕಾವ್ಯಶೈಲಿಯನ್ನು Ranna ರೂಢಿಸಿಕೊಂಡಿದ್ದ. ಪಂಪನು ಭಾರತವನ್ನು ಮರುಸೃಷ್ಟಿ ಮಾಡಿ ವ್ಯಾಸ ಮುನೀಂದ್ರರ ಸಾಗರವನ್ನು ಈಜಿ ದಡ ಸೇರಿದ್ದ ಎಂಬುದನ್ನು ಮನಗಂಡ Ranna ಸಂಕ್ಷಿಪ್ತವೂ ನವ್ಯವೂ ಆದ ಶೈಲಿಯನ್ನ ಮೈಗೂಡಿಸಿಕೊಂಡು ಸಿಂಹಾವಲೋಕನ ಕ್ರಮದಲ್ಲಿ ಸಾಹಸ ಭೀಮ ವಿಜಯವನ್ನು ಬರೆದು ಮುಗಿಸಿದ. ಭೀಮ ದುರ್ಯೋಧನರ ಗದಾಯುದ್ಧ ಭಾಗವನ್ನು Ranna ವರ್ಣಿಸಿರುವ ರೀತಿಯನ್ನ ನೋಡಿದರೆ ಗದಾಯುದ್ಧವನ್ನು ಅಭ್ಯಾಸ ಮಾಡಿಯೇ ಅದನ್ನು ತಿಳಿದುಕೊಂಡಿದ್ದನೋ ಅಂತ ಅನ್ನಿಸ್ಬಿಡುತ್ತೆ. ಗದಾಯುದ್ಧ ಒಂದು ಮಾನಸಿಕ ಹೋರಾಟ. ಮಾನವನ ಮನಸ್ಸಿನ ವಿವಿಧ ತರಂಗಗಳನ್ನು ಮಹಾಕವಿ ರನ್ನನು ಈ ಕಾವ್ಯದಲ್ಲಿ ಬಹುಸೂಕ್ಷ್ಮವಾಗಿ ವಿಶ್ಲೇಷಣೆ ಮಾಡಿದ್ದಾನೆ. ರನ್ನನ ಗದಾಯುದ್ಧ ಕನ್ನಡ ಸಾರಸ್ವತ ಲೋಕದ ಮೈಲುಗಲ್ಲಿನಂತಹ ಕಾವ್ಯ. 100 ಸಲ ಓದಿದರೂ ಮತ್ತೆ ಮತ್ತೆ ಓದಬೇಕೆನಿಸುತ್ತದೆ. ಕೆಸರಿನಲ್ಲಿ ಹೊಗೆದ ಹರಳಿನ ಹಾಗೆ ಅಲ್ಲಿನ ವಾಕ್ಯಗಳು, ಸನ್ನಿವೇಶಗಳು ಓದುಗನ ಮನಸ್ಸಿನಲ್ಲಿ ಗಟ್ಟಿಯಾಗಿ ನಿಲ್ಲುತ್ತವೆ. ರನ್ನನ ಗದಾಯುದ್ಧದ ಆಕರ್ಷಣೆಗೆ ಮುಖ್ಯ ಕಾರಣ ಕಾವ್ಯದ ಗಾತ್ರ, ಅಲ್ಲಿ ಮೂಡಿಬಂದ ಕವಿಯ ವ್ಯಕ್ತಿತ್ವ, ರನ್ನನ ಕಾವ್ಯಕಲ್ಪನೆ, ಕಥಾ ಸೌಂದರ್ಯ, ನಾಟಕೀಯತೆ ಇವೆಲ್ಲ ಗದಾಯುದ್ಧಕ್ಕೆ ಅಪೂರ್ವವಾದ ಮೆರುಗನ್ನು ಕೊಟ್ಟಿವೆ. ಪಂಪ, Ranna ಇವರಿಬ್ಬರೇ ದೊಡ್ಡವರಂತೆ. ಇವರಿಬ್ಬರನ್ನು ಹೋಲಿಸಬೇಕಾದರೆ ಮತ್ತೊಬ್ಬ ಬೇರೊಬ್ಬ ಕವಿ ಇಲ್ಲ. ಪಂಪನಂತೆಯೇ Ranna, ರನ್ನನಂತೆಯೇ ಪಂಪ. ಹೀಗಾಗಿ ರನ್ನನ ದೃಷ್ಟಿಯಲ್ಲಿ ಪೊನ್ನ ಸುಳಿಯಲೇ ಇಲ್ಲ. ಕವಿಗಳವರೀರ್ವರೇ, ಪುಣ್ಯವಂತರವರೀರ್ವರೇ, ಕೃತಾರ್ಥರವರೀರ್ವರೇ ಸುಭಗರ್. ಕವಿತಾ ಗುಣಾರ್ಣವಂ ಮೇಣ್ ಕವಿರತ್ನಂ ಮೇಣ್ ಗುಣಕ್ಕೆ ಮಚ್ಚರಮುಂಟೆ. ಆದಿಪುರಾಣವನ್ನು ಬರೆದು ಪಂಪಕವಿ ದ್ವಿಜವಂಶದವನೆನಿಸಿಕೊಂಡ. ಹಾಗೆಯೇ ಅಜಿತ ಪುರಾಣವನ್ನು ಬರೆದ Ranna ಕವಿ ವೈಶಧ್ವಜನೆನಿಸಿಕೊಂಡ. ಎಲ್ಲರಿಂದಲೂ ತಾನು ಪಂಪನಿಗೆ ಸರಿ ಸಮಾನನು ಎಂದು ಬಗೆದ ರನ್ನನು ಮೊದಲೇ ಸ್ವಾಭಿಮಾನಿ. ಕವಿಚಕ್ರವರ್ತಿ ಎನ್ನುವ ಬಿರುದು ಕೂಡ ಅವನಿಗೆ ಅಹಂಭಾವವನ್ನು ತಾರದಿಲ್ಲ. ಆದುದರಿಂದಲೇ ಆದಿಪುರಾಣಕ್ಕಿಂತಲೂ ತನ್ನ ಅಜಿತ ಪುರಾಣ ಒಂದು ಕೈ ಮೇಲೆಂದೇ ಹೇಳಿಕೊಂಡಿರಲು ಸಾಕು. ಹೀಗೆ ವ್ಯಾಕರಣ ಶಾಸ್ತ್ರದಲ್ಲಿ ಅಪಾರ ಪಾಂಡಿತ್ಯ ಗಳಿಸಿ ಪಂಪ ಪೊನ್ನರ ಕಾವ್ಯಗಳನ್ನು ಆಳವಾಗಿ ಅಭ್ಯಾಸ ಮಾಡಿ ಕಾವ್ಯ ವಿದ್ಯೆಯ ಎಲ್ಲ ಮಜಲುಗಳನ್ನು ಕರತಲಾವಲಕ ಮಾಡಿಕೊಂಡಿದ್ದರ ಫಲದಿಂದಲೇ ಎರಡು ಮಹಾಮೇರು ಕೃತಿಗಳನ್ನು ರಚಿಸಿ ಕನ್ನಡ ವಾಗ್ದೇವಿಯ ಭಂಡಾರದ ಮುದ್ರೆಯನ್ನು ಒಡೆಯಲು ಸಾಧ್ಯವಾಯಿತು. ಕವಿರತ್ನನಾಗಿ, ಕವಿಚಕ್ರವರ್ತಿಯಾಗಿ, ಇಡೀ ಸಾರಸ್ವತ ಲೋಕವೇ ಮೆಚ್ಚಿ ಕೊಂಡಾಡುವ ಕವಿ ಪುಂಗವನಾಗಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ಅಜರಾಮರನಾಗಿದ್ದಾನೆ ಮಹಾಕವಿ Ranna. ಅಂದಿನ ಕಾಲಕ್ಕೆ ಸಾಮಾಜಿಕವಾಗಿ ಕೆಳಸ್ತರದಲ್ಲಿದ್ದ ಬಳೆಗಾರ ವೃತ್ತಿಯ ಕುಟುಂಬದಲ್ಲಿ ಹುಟ್ಟಿ ಸ್ವಪ್ರಯತ್ನದಿಂದ ಪ್ರಕಾಶಿತನಾಗಿ ಕನ್ನಡ ಜನತೆಯ ಪ್ರೀತಿಯ ಮಗನಾಗಿ ಬೆಳೆದ ರನ್ನಮಯ್ಯ ಮಹಾಕವಿಯಾಗಿ, ಕವಿಚಕ್ರವರ್ತಿಯಾಗಿ, ಕವಿರತ್ನನಾಗಿ, ಕವಿಮುಖ ಚಂದ್ರನಾಗಿ 100 ವರುಷಗಳ ತುಂಬು ಜೀವನ ನಡೆಸಿ ಅಸ್ತಂಗತನಾಗಿದ್ದಾನೆ. ಕವಿರಾಜಶೇಖರ, ಕವಿಜನ ಚೂಡಾರತ್ನ, ಕವಿ ಚತುರ್ಮುಖ, ಉಭಯ ಕವಿ ಮೊದಲಾದ ಬಿರುದುಗಳನ್ನು ಧರಿಸಿ ಕನ್ನಡ ಕಾವ್ಯಲೋಕದಲ್ಲಿ ಅಮರನಾಗಿದ್ದಾನೆ. ಹಲವಾರು ಕವಿಗಳಿಗೆ ಸ್ಫೂರ್ತಿಯ ಸೆಲೆಯಾಗಿದ್ದಾನೆ. ಆತನ Sahasabhima Vijaya ಅಥವಾ ಗದಾಯುದ್ಧ ಇಂದಿಗೂ ಕೂಡ ಕಾವ್ಯಾಸಕ್ತರ ಮನಸ್ಸಿನಲ್ಲಿ ಅಚ್ಚಳಿಯದೇ ಉಳಿದುಕೊಂಡು ಬಂದಿದೆ. ಆತ್ಮೀಯರೇ, ಶಕ್ತಿ ಕವಿ ಎಂದೇ ಖ್ಯಾತನಾಗಿದ್ದ ರನ್ನನು ರನ್ನನಿರುವ ಕನ್ನಡಕ್ಕೆ ಅನ್ಯರಿಂದ ಬಹುದೆದಕ್ಕೆ ಬರಿಯ ಕವಿಯ ಸಿಡಿಲ ಚಕ್ಕೆ ಎನ್ನುವ ಹೊಗಳಿಕೆಗೆ ರಸ ಋಷಿ ಕುವೆಂಪು ಅವರಿಂದ ಪಾತ್ರನಾಗಿದ್ದು ಎಲ್ಲ ಕಾಲಕ್ಕೂ ಎಲ್ಲ ಒಂದು ಸಂದರ್ಭಕ್ಕೂ ಸಲ್ಲುವಂತಹ ಕವಿಯಾಗಿ ಕನ್ನಡಿಗರ ಮನಸ್ಸಿನಲ್ಲಿ ಶಾಶ್ವತ ಸ್ಥಾನ ಪಡೆದುಕೊಂಡಿದ್ದಾನೆ. ಧನ್ಯವಾದಗಳು. ಮತ್ತೊಬ್ಬರ ಕವಿ ಪರಿಚಯದೊಂದಿಗೆ ಭೇಟಿಯಾಗೋಣ. ಹಾಗೆಯೇ ನಿಮ್ಮೆಲ್ಲರ ಪ್ರೀತಿಯ Singapore Kannada YouTube studio Kannada ಸಾಹಿತ್ಯ ಸಾರಸ್ವತ ಲೋಕದಲ್ಲಿ ಹುದುಗು ಹೋಗಿರ್ತಕ್ಕಂತಹ ಎಲ್ಲ ಕಾವ್ಯಗಳನ್ನು ಅಥವಾ ಕವಿಗಳನ್ನು ಹೊರತೆಗೆತಕ್ಕಂತಹ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಕೈ ಹಾಕಿದೆ. ಇದಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೀತಿ ಇರಲಿ. ಎಲ್ಲರೂ ಕೂಡ ಇದಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪ್ರೀತಿಯ ಎಲ್ಲ ಐಚ್ಛಿಕ ಕನ್ನಡ ವಿದ್ಯಾರ್ಥಿಗಳು ಇದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೊಬ್ಬರು ಕವಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಧನ್ಯವಾದಗಳು. Thank you.